ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನಾವು ಇವತ್ತು ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಬೆಂಗಳೂರು ಇಲ್ಲಿ ಬಂದಿದ್ದೇವೆ ನೋಡ್ರಿ. ಈಗ ಬಿಜಾಪುರ ಹೋಗ್ಬೇಕ್ರಿ. ಬೆಂಗಳೂರು ಟ್ರಿಪ್ ಕಂಪ್ಲೀಟ್ ಐತ್ರಿ. ನಾವು ರೈಲ್ವೆ ಸ್ಟೇಷನ್ಗೆ ಬರೋದು ಒಂದು ಸ್ವಲ್ಪ ಲೇಟ್ ಐತ್ರಿ. ನಮ್ಮ ತಾಲೂಕಿನವರಾದಂಥ PSI Shivaputra Gaur ಅವ್ರಿಗೆ ಭೇಟಿಯಾಗಿ ಬರ್ಲಿಕ್ಕೆ ಒಂದು ಸ್ವಲ್ಪ ಲೇಟ್ ಐತ್ರಿ. ನಮ್ಮ ಟ್ರೈನ್ 6:40ಕ್ಕೆ 35 ನಿಮಿಷಕ್ಕೆ ಅದಾರೆ. ನಾವು ಕರೆಕ್ಟ್ ಟೈಮಿಗೆ ಬಂದೇವ್ರಿ. ಒಂದು ಸ್ವಲ್ಪ ಭಾಳ ಗಡ್ಬಡ್ಲಿಂದ ರೈಲ್ವೆ ಸ್ಟೇಷನ್ದಾಗ ಹೊಂಟಿದೇವ್ರಿ. ಪ್ಲಾಟ್ಫಾರ್ಮ್ 10ನೇ ಪ್ಲಾಟ್ಫಾರ್ಮ್ ಐತ್ರಿ ಟ್ರೈನ.
ಎಲ್ಲಂದ್ರ
ಈಗ ಬೆಂಗ್ಳೂರಿಗೆ
ಗಾಡಿ ಎಲ್ಲಿ ಪಂಕ್ಚರ್ ಆಗ್ಯದ?
ಅಲ್ರಿ, ರೈಲ್ವೆ ಸ್ಟೇಷನ್ ಬೆಂಗಳೂರ.
ಬಂದಿದ್ದು ಕೆಲಸ ಮುಗಿದ್ರೆ ಬೆಂಗಳೂರು ಟು bijapur ನಾಳೆ ಬೆಳಗ್ಗೆ 7 ಗಂಟೆ ಇಳಿತಾರೆ.
ಹಾ.
ನಾನು ಮತ್ತು ನಮ್ಮ ಫ್ರೆಂಡ್ಸ್ ನಾಗು,
ಹೇಳ, ನಿಮ್ಮ ಪಪ್ಪ ಹೇಳ, ಮಾತಾಡಿಲ್ಲ ಅಂತ ಹೇಳಿ ನಿಮ್ಮ ಮಕ್ಳಿಗೆ.
ಎಲ್ಲಿ ಪಂಕ್ಚರ್ ಆಗ್ಯದ ಟ್ರೈನ್ ರೀ?
ಲೋಕಪ್ಪ ಅವರು ಎಲ್ಲರೂ ಹೊಂಟಿದೇವ್ರಿ. ಎಲ್ಲಿ ಪಂಕ್ಚರ್ ಆಗ್ಯದ ಅನ್ನಲತ್ತಾರ ನೋಡಿ ಟ್ರೈನ. ಮತ್ತು ಟ್ರೈನ್ ಪಂಕ್ಚರ್ ಆಗ್ಯದ.
ಹಾಂ,
ಪಂಕ್ಚರ್ ಆಗಿತ್ತಂದ್ರೆ ಪಂಕ್ಚರ್ದಾರೆ ತಕ್ಕೊಂಡು ಬರ್ಲಿ ತೋರಿ ನೋಡಣ.
KSRTC bus, KSRTC ಬಸ್ಸಿನ ಇದು ಟೈಮ್ ಕರೆಕ್ಟ್ ಅದ ರೀ. ಇದು ಅದಕ್ಕಿಂತ
ಹಾಂ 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 ರೀ.
ಸರ್, ಇವ್ರು ನಾಗೇಂದ್ರ ಅಂತ ಹೇಳ್ಕ್ಯಾರಿ. ಇವಾಗ ಊರಿಗೆ ಹೋಗಾಕ ಬಂದ್ ಕೂತಾರ ನಮ್ಮಲ್ರಿ.
ಹಾಂ
3 ದಿವ್ಸ ನಮಗ್ ಬಿಟ್ಟು ತಿರ್ಗಾಡ್ಯಾರಿ ಬೆಂಗಳೂರು.
ಹಾಂ
ನಮ್ಗೇನ್ ಗೊತ್ತಾಗಲ್ಲ ಅಂತ ಹೇಳ್ಕ್ಯಾರಿ. ನಾವು ಬಿಟ್ಟಿಲ್ರಿ, ಇವ್ರು ಬಿಟ್ರ ಅಂತೇಳಿ ನಾವು ಬೆಂಗಳೂರು ಎತ್ತಾಕ ಬಂದಿವ್ರಿ ಪೂರಾ.
ಅಂದ್ರೆ ನಿಮಗೆ ಇಲ್ಲಿ ಕರ್ಕೊಂಡು ಬಂದು ಕೈ ಕೊಟ್ರ ಅಂದಂಗೆ ಐತ್ರಿ.
ನಾವು ಬಿಟ್ಟಿಲ್ಲ ಅಂತ ಹೇಳಿ ನೀವು ಬಿಡ್ಲಾರ್ದೆ ದೊಡ್ಡದು ಬೆಂಗಳೂರು.
ಹಾ, ಕರ್ಕೊಂಬಂದ್ ಕೈ ಕೊಟ್ರಿ. ಯಾಕೆ ಜೊತೆಗೆ ನೀವೊಬ್ರು ಇದ್ರಿ, ನಾವೊಬ್ರು ಇದ್ದಿದ್ದೇವೆ ಎಲ್ಲ.
ಹೇಳ್ ತೋರಿ. ಚೇಂಜ್ ಮಾಡ್ತೇನು ಡ್ರೆಸ್ ಚೇಂಜ್?
ಇದು ಹೊಡೆದ್ರ ಮೊಬೈಲಲ್ಲಿ ಇದು ಫೋಟೋ ಹೊಡ್ಕೊಂಡಿದ್ರ? ಬರ್ತಾನೆ ಬರ್ತಾನೆ ಬರ್ತಾನೆ, ಏನು ಮಾಡಲ್ಲ.
ಚೇಂಜ್ ಮಾಡವಿದಿ?
ಮತ್ತೆ
ಏ ರೊಕ್ಕ ಮಾಸ್ತರ, ಇದು ಚೇಂಜ್ ಮಾಡ್ತೇನು?
ಬಾಡಿ ತೋರಿಸ್ತೀರೇನ್ರಿ ಅವ್ರು?
ಆಯ್ತು ನೋಡ್ರಿ, ಚೇಂಜ್ ಮಾಡ್ಕೊಳೈತಿರಿ, ಮಾಡ್ಕೋರಿ ನಡೀತದ.
ಏನ್ ಬಟ್ಟೆ ಚೇಂಜ್ ಮಾಡಿಸೋದು ಎಲ್ಲ ಹೇಳ್ತೀನಿ, ಇದು ಮಾಡಿದ್ರಲ್ರಿ.
ಅದೇನಾಯ್ತು ನಡ್ರಿ, ಬಟ್ಟೆ ಹೊಲ್ಸದ, ಬಟ್ಟೆ ತೊಳೆಗಿತ್ತಿರ್ತೀವಿ, ಮತ್ತೇನು ಆಗ್ತದ?
ಸರಿ ಓ, ಅದಕ್ಕೆ ನಾವು ಬಾಂಡ್ಲಿ ನಿಮ್ಗಂಜೆ ನಾ ಬಂದಿಲ್ಲ ನಾನು.
ಎಲ್ಲಿಗೆ ಬಂದಿಲ್ಲ,
ಬಾಂಡ್ಲಿ ತಲೆ ತೊಗೊಂಡು ನಿಮ್ ಜೊತೆ ಸುತ್ತಾಡಕ ಮೊದಲೇ ಯೂಟ್ಯೂಬ್ನಾಗ ಎಲ್ಲ ಕಡೆ ಬಿಡೋರು ಎಲ್ಲಾರು ಕೊಟ್ರು.
ಇರ್ಲಿ ತಗೋ. ಟೋಪಿ ತೊಗೊಂಡಿದಿ, ಟೋಪಿ ತೊಗೊಂಡಿಕೆ ಬರ್ಬೇಕಿಲ್ಲ, ನಡೀತಿತ್ತು. ಹಾಂ, ಈಗೇನು ಮರ್ಕೋದೇನೇನ
ಮತ್ತೇನ್ ಮಾಡ್ಬೇಕಂತ ಭಜನೆ ಮಾಡ್ಬೇಕಂತೆ.
ನೋಡ್ರಿ.
ಎಲ್ಲಿ ಲಂಕಾ, ಅಲ್ಲಿ ಶ್ರೀಲಂಕಾ, ಯಲಹಂಕ.
ಬಿಡ್ತ ನೋಡ್ರಿ ಟ್ರೈನ್. ತುಮಕೂರು ಬಿಡ್ತಲ್ಲ.
ನಮ್ಮ ಟ್ರೈನ್ ತುಮಕೂರು ಅದು ದಾಟ್ತ್ರಿ. ದಾಟನ ಊಟ ಮಾಡಿದೆವು, ಎಲ್ಲರೂ ಕೂಡಿ ಮನ್ಕೊಂಡು ಬಿಟ್ಟೆವು ರೀ. ಭಾಳಷ್ಟು ಎಲ್ಲ ಕಡೆ ತಿರ್ಗ್ಯಾಡಿ ನೋಡಿ ಒಂದು ಸ್ವಲ್ಪ ಸುಸ್ತಾಗಿತ್ತು ರೀ, ಮನ್ಕೊಂಡೆವು. ಒಮ್ಮೆ ನಮಗೆ ಬೆಳಿಗ್ಗೆ 5 ಗಂಟೆಗೆ ಎಚ್ಚರ ಆಯ್ತು ರೀ. ಅದು ಟ್ರೈನ್ ಬಾಗಲಕೋಟೆ ಬಂದಿತ್ತು ರೀ. ಬಾಗಲಕೋಟೆ ಬಿಡ್ತು ನೋಡ್ರಿ ಮತ್ತೆ. 5:30 ಆಗ್ಯದ ರೀ. 6:30 ತನಕ ಹೋಗ್ಬೋದು ಬಿಜಾಪುರ. ಆಲಿಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜರ ಜೂಮ್ ಮಾಡ್ದಾಗ ಕಾಣಿಸ್ತದ, ಜರ ಕಾಣಿಸಲ್ಲ. ನೀವು ಕುಡಿತೀರೇನು? ಚಾ ಕುಡಿಯವ್ರಿ, ಬರ್ಲಿ. ನಾಗಪ್ಪ ಸರ್ ಎಕ್ಸರ್ಸೈಸ್ ಮಾಡ್ಲತ್ತಾರ ನೋಡ್ರಿ.
ಹೊರಗೆ ಬಂದ ಮಾಡತ್ತಾರ.
ಈಗ ಇಲ್ಲೊಂದು ಸೀಟ್ ರಿಸರ್ವೇಷನ್. ಇವು ಒಂದು ಇದು ಮಾಡ್ಲತ್ತೇನ್ರಿ ಇದು ರಿಸರ್ವೇಷನ್ ಸೀಟ್ಗಳು ಹೆಂಗ್ ಇರ್ತಾವ, ಯಾರು ಹೊಸ್ದಾಗಿ ಬಂದವ್ರಿಗೆ ಗೊತ್ತಾಗ್ಬೇಕತ್ತಲ್ಲ. ಆತಲ್ರಿ. ಈ ಕಡೆ ಒಂದ್ ಸೈಡ್ ಮೂರು, ಈ ಕಡೆ ಒಂದ್ ಸೈಡ್ ಮೂರು.
ಸರ್ ಆಯ್ತ್ರಿ ಹಿಂದಿ ಸರ್.
ಹೊಸದ ನೋಡ್ರಿ ನಾವು ಟ್ರೈನ ಏನ್ರಿ ರೊಕ್ಕಪ್ ಸರ?
ಹಿಂದಿ ಸರ್ ಆಯ್ತ್ರಿ.
ಹೌದಲ್ರಿ, ಹೊಸದಲ್ರಿ.
ಟ್ರೈನೇ ನಮ್ದು ಐತ್ರ.
ಆಲಿಮಟ್ಟಿದಾಗ ಇದ್ದೇವ್ ನೋಡ್ರಿ. ಆಲಿಮಟ್ಟಿ 6 ಗಂಟೆ ನಮ್ದೇ ಇಲ್ರಿ ಟ್ರೈನ್. ಹೊಸ ಟ್ರೈನ್ ಅದಲ್ಲ ಐತೇನ್ರಿ ನಾ. ಎಷ್ಟಾಗ್ಯದ ಟೈಮ? ಕರೆಕ್ಟ 7:30ಗೆ ಹೋಗಿ ಮುಟ್ತದಲ್ರಿ ಬಿಜಾಪುರ. ಟೈಮಿಂಗ್ ಏನದ ರೀ? 7:30ನ ಇಲ್ರಿ ಅದು? ಹಾಂ, ಅಲ್ರಿ, ಬಿಜಾಪುರ ಮುಟ್ಟೋದ ಟೈಮಿಂಗ್.
12 ಅದ ರೀ.
ನಮ್ಮ ಟೈಮಿಂಗ್ ಪ್ರಕಾರ ಹೊಂಟನ್ರಿ.
ಇಲ್ಲ, ಮಧ್ಯಾಹ್ನ 3ಕ್ಕೆ ಹೋಗಿ ಮುಡ್ತಾನ.
ಏನು ಲೇಟ್ ಆಗ್ತದ ನೋಡ್ರಿ. ರೋಡ ಬಸವನ ಬಾಗೇವಾಡಿ ರೋಡ್ ಬತ್ ನೋಡ್ರಿ. ಆಯ್ತಿನ ಬಿಜಾಪುರ ಸಮೀಪ ಬತ್ತೇನ. ಇನ್ನೊಂದು 40 ಕಿಲೋಮೀಟ್ರ್ ಇರ್ಬೋದಲ್ಲ. ಏನ್ರಿ ಬೆಂಗ್ಳೂರ್ಗೆ ಎದಕ್ಕೆ ಹೋಗಿರಿ?
ಕೆಲಸಗಳು ಬೆಂಗಳೂರಿಗೆ ನಾವು ಕೆಲಸದ ಪರ್ಪಸ್ ಹೋಗಿದ್ದೇವೆ ರೀ.
ಹಾಂ ರೀ.
ಕೆಲಸ ಏನು ಬೆಂಗಳೂರ ಸಟ್ ಹಂಗೆ ಕಾಣಲ್ಲ ರೀ.
ಹಾಂ ಸಟ್.
ಅದಕ್ಕಾಗಿ ಮತ್ತೆ ನಾವು ಊರ ಪ್ರಗತಿಪರ ರೈತರಲ್ಲೇ ಮುಂದುವರಿಬೇಕು ಅಂತೇಳಿ ಮತ್ತೆ ರಿಟರ್ನ್ ಆಗ್ತಾ ಇದ್ದೀವಿ.
ಹಾಂ ಹಾಂ
ಆದರೂ ಕೂಡ ರೈತರ ಕೆಲಸಗಳು ಕಷ್ಟ ಆಗ್ಲಿಕತ್ತದ.
ಹಾಂ.
ಹಣೆಬರ ಅಂತೂ ಇಂತೂ ಮಾಡಿ ಜೀರೋದ.
ನಮ್ಮ ರೊಕ್ಕಪ್ ಸರ್ ಎದಕ್ಕೆ ಹೋಗಿರಿ ಬೆಂಗ್ಳೂರ್ಗೆ? ನೀವು ಎದಕ್ಕೆ ಹೋಗಿರಿ?
ನಾವು ಸ್ಪೆಷಲ್ ಲಾಲ್ಬಾಗ್ ನೋಡ್ಲಕ್ ಹೋಗಿದ್ದೇವೆ.
ಅದು ಒಂದೇ ರೀ.
ಲಾಲ್ಬಾಗ್ ನೋಡ್ದೇವ್ರಿ, ಮತ್ತು ಮೀಟಿಂಗ್ ಮಾಡ್ದೇವ್ರಿ.
ಹಾಂ ಹಾಂ ಹಾಂ
ಕೋಆಪರೇಟಿವ್ ಸೊಸೈಟಿ ಮೀಟಿಂಗ್ ಇತ್ತು. ಹಾಂ, ಅದು ಮಾಡ್ದೇವ್ರಿ.
ಹಾಂ
ಕಬ್ಬನ್ ಪಾರ್ಕ್ ನೋಡ್ದೇವ್ರಿ, ವಿಧಾನಸೌಧ ನೋಡ್ದೇವ್ರಿ, ಎಲ್ಲ ಬಸ್ ಸ್ಟ್ಯಾಂಡ್.
ಹಾಂ. ಹೌದ್ರಿ.
ಆಯ್ತು, ನಾವು ದವಾಖಾನೆ ಸಲ ಹೋಗಿದ್ರು ನೋಡ್ರಿ ನಾನು. ಮೀಟಿಂಗ್ ಮತ್ತು ದವಾಖಾನೆ ಎರಡೂ ಅದ ನಮ್ದು.
ಅದಕ್ಕಾಗಲಿ ಏನೇನು ಮಾಡ್ಯಾನ.
ನೀವು ಎಲ್ಲ ಜರ್ನಿ ಚಲೋ ಆಗ್ಯದಲ್ರಿ?
ಚಲೋ ಆಗ್ಯದ್ರಿ.
ಹಾಂ ರೀ, ಎಲ್ಲರೂ ಹ್ಯಾಪಿ ಜರ್ನಿ ರೀ.
ಹಾಂ
ಎಲ್ಲರಿಗೆ ಧನ್ಯವಾದಗಳು ರೀ.
ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಭೇಟಿ ಅದಾವ್ರಿ, IPS ಅಧಿಕಾರಿಗೆ ಭೇಟಿ ಅದಾವ್ರಿ,
ಎಲ್ಲ ವೀಕ್ಷಕರಿಗೂ.
ಹಾಂ ಹಾಂ ಓಕೆ.
PSI ಭೇಟಿ ಅದಾವ್ರಿ. ಹಾಂ.
ಮನೆಯನಹಳ್ಳಿ ಬ್ರಿಡ್ಜ್ ನೋಡ್ರಿ. ಯಾರ ತಲೆಯಾಗ ನಾನೇ ಹಾಕೊಂಡಿನಿ. ಸರಿ, ಎಲ್ಲಿ ಮಾಡೋಣ?
ಈಗ ಈಗ ಈ ಸದ್ಯ ಇಲ್ಲ, ರಮೇಶ್ ಸರ್
ಬರ್ಲಿಕತ್ತಾರ ಹಾರ.
ಬತ್ ನೋಡ್ರಿ ಬಿಜಾಪುರ.
ತಂಗಿಯರು ಹೋಗಿ ರೆಸ್ಟಿಗೆ ಹೋಗ್ಯಾರ ಅಂತ ಹೇಳಿ ರೊಟ್ಟಿ ಮಾಡೋದು ಇನ್ನೊಂದು ಉಂಟು.
ಹಾಂ ರೀ, ಬತ್ರಿ.
ಬಿಜಾಪುರ ಬತ್ ಸರ, ಇಳ್ಕೊಳಮ್ ನೋಡ್ರಿ.
ನೋಡ್ರಿ, ನಮ್ದು ಏನಾರ ಇಟ್ಟೇವನ್ರಿ ಸಾಮಾನು.
ಲಗೇಜ್ ತಗೋರಿ.
ಪ್ಯಾಕ್ ಮಾಡ್ಕೊಂಡು.
ಬಿಜಾಪುರ ಎಂಟ್ರಿ ಆದೇವಲ್ರಿ, ಇಳ್ಕೊಳಕತ್ತೀರಿ ನೋಡ್ರಿ. ಪ್ರತಾಪ್ ಸರ್, ಎಷ್ಟಾಗ್ಯದ ರೀ ಟೈಮ?
ಟೈಮ್ 7 ರೀ.
7:30. ಕರೆಕ್ಟ್ ಟೈಮಿಗೆ ಬಂದದಲ್ರಿ? ಆಯ್ತು ನೋಡ್ರಿ, ಕರೆಕ್ಟ್ ಟೈಮಿಗೆ ಬಂದದ ರೀ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ನಮ್ಮ ಜರ್ನಿ ಕಂಪ್ಲೀಟ್ ಆಯ್ತಲ್ರಿ ನಾ.
ಹಾಂ, ಕಂಪ್ಲೀಟ್ ಆಯ್ತು.
Bangalore to Bijapur return.
ಹ್ಞೂ.
Bengaluru trip complete ಮಾಡಿಕೊಂಡು ಬಿಜಾಪುರ ಬಂದು ಇಳಿದೇವು ನೋಡ್ರಿ. ಈ ಸದ್ದ ನಾವು ನಮ್ಮ ಮನೆಗೆ ಹೊಂಟೇವ್ರಿ, ನಮ್ಮ ಫ್ರೆಂಡ್ಸ್ ಅವ್ರ ಮನೆಗೆ ಹೊಂಟ್ರು. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೂ ಧನ್ಯವಾದಗಳು. ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಮಿ. ಧನ್ಯವಾದಗಳು.